ಹಾಯ್ ಸ್ನೇಹಿತರೆ, ಸೊ ನಾವು ಇವಾಗ ಕಾಣ್ತಾ ಇರೋದು ರಾಜರಾಜೇಶ್ವರಿ ನಗರ ಆರ್ಚು. ಈ ಕಡೆ ಹೋಯ್ತು ಅಂದರೆ ಗೋಪಾಲನ್ ಮಾಲು ಮತ್ತು ಮೈಸೂರು ರೋಡ್ ಕಡೆ ಹೋಗುತ್ತೆ. ಹಾಗೆ ಲೆಫ್ಟ್ ಸೈಡಲ್ಲಿ ಬಂದ್ರೆ ಅಂದರೆ ನಮಗೆ ನಾಯಂಡಹಳ್ಳಿಗೆ ಹೋಗುತ್ತೆ. ಸೊ ನಾವೀಗ ಸೆಂಟ್ರಲ್ ಇದ್ದೀವಿ, ಸಿಗ್ನಲಲ್ಲಿ ಇರೋದು. ನಿಮ್ಗೆ ಎದುರಿಗೆ ಕಾಣ್ತಾ ಇರೋದು ರಾಜರಾಜೇಶ್ವರಿ ನಗರ ಮೇಯ್ನ್ ಗೇಟ್ನ ಆರ್ಚ್. ಸೊ ಈ ಆರ್ಚಿನಲ್ಲಿ ಸಿಗ್ನಲ್ ಇದೆ. ಸೊ ನಾನಿಲ್ಲಿ ಮೊಬೈಲ್ ಇಟ್ಕೊಳ್ಳಲ್ಲ, ಯಾಕಂದ್ರೆ ಪೊಲೀಸ್ ಇದ್ದಾರೆ. ಸೊ ನಾನು ಆ ಕಡೆ ರೋಡ್ ದಾಟ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಸೊ ಈಗ ಈ ಆರ್ಚ್ ಒಳಗಡೆ ಹೋಗ್ತೀನಿ ನಾನು. ಆರ್ಚ್ ಒಳಗಡೆ ಹೋಗಿದ ತಕ್ಷಣ ಆ ಸೈಡ್ ರೋಡ್ ದಾಟಿದ ತಕ್ಷಣ ನೋಡಿ, ನಾನು ಆರ್ಚ್ ಒಳಗಡೆ ಬಂದಿದ್ದೀನಿ. ಸೊ ಇಲ್ಲಿ ಮೇನ್ ಆರ್ಚ್ ಇದು. ಸೊ ಇಲ್ಲಿ ಗೋಪಾಲನ್ ಮಾಲ್ ಇದೆ. ಈ ಸೈಡು RR ನಗರದ ಒಳಗಡೆಗೆ ನಾವು ಎಂಟ್ರಿ ಆಗ್ತಾಯಿದ್ದೀವಿ. ಸೊ ಹೀಗೆ ಸ್ಟ್ರೈಟಾಗಿ ಹೋಗಬೇಕು ಡಿ ಬಾಸ್ ಮನೆಗೆ. ಸೊ ನಾನು ತೋರಿಸ್ತೀನಿ, ನೀವು ಹಾಗೆ ನೋಡ್ಕೊಳ್ಳಿ ಸ್ನೇಹಿತರೆ. ಈಗ ಸ್ಟಾರ್ಟ್ ಮಾಡ್ತೀನಿ.
ಫೋನ್ ಬಿದ್ದೋದ್ರೆ ಊಪಿ ಅಷ್ಟೇ.
ನಾನು ಬುಲೆಟಲ್ಲಿ ಕೈಯಲ್ಲಿ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಮುಂದೆ ಪೊಲೀಸರು ಇರ್ತಾರೆ. ಸೊ ಆ ಕಾರಣಕ್ಕೋಸ್ಕರ ನಾನು ನನ್ನ ಮೊಬೈಲ್ ಇದಕ್ಕೆ ಹ್ಯಾಂಗ್ ಮಾಡಿದ್ದೀನಿ. ಸೊ ಬುಲೆಟ್ ಯಾವಾಗಲೂ ವೈಬ್ರೇಷನ್ನು, ಸೊ ನಿಮಗೆ ವೀಡಿಯೋಸು ಸ್ವಲ್ಪ ಇದಾಗುತ್ತೆ, ಬ್ಲರ್ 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 ಶೇಕ್ ಆಗುತ್ತೆ. ಸೊ ಹಿಂಗೆ ಸ್ಟ್ರೈಟಾಗಿ ಹೋಗಿದ ತಕ್ಷಣ ಫಸ್ಟು ಮೋರಿ ಸಿಗುತ್ತೆ, ಹಾಗೇ ಹೋಗಬೇಕು. ಹೋಗ್ತಾ ಇದ್ದಂದರೆ ನಮಗೆ ಮುಂದೆ RR ನಗರಕ್ಕೆ ಎಂಟ್ರಿ ಆಯಿತಾ ಒಂದು ಪೊಲೀಸರ ಡಿವೈಡರ್ ಇರುತ್ತೆ. ಸೊ ಹಾಗೆ ಹೋಗ್ತಾ ಇರೋಣ, ನಮಗೆ ಒಂದು ಮುಂದೆ ಪೊಲೀಸ್ ಡಿವೈಡರ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು ಡಿವೈಡರ್, ಪೊಲೀಸ್ ಡಿವೈಡರು. ಸ್ವಲ್ಪ ಮುಂದೆ ಹೋಯ್ತಂದರೆ ಲೆಫ್ಟ್ ಸೈಡ್ಗೆ ನಮಗೂ ಇಂಡಿಯನ್ ಪೆಟ್ರೋಲ್ ಪೆಟ್ರೋಲ್ ಬಂಕ್ ಸಿಗುತ್ತೆ. ಇಲ್ಲಿ ಪೆಟ್ರೋಲ್ ಬಂಕ್ ಇದು. ಸೊ ಇಲ್ಲಿ ಪೆಟ್ರೋಲ್ ಬಂಕ್ ಆಗಿದ ತಕ್ಷಣ ಫಸ್ಟ್ ಲೆಫ್ಟ್ ತಗೋಬೇಕು. ಸೊ ಇಲ್ಲಿ ನಾನು ಫಸ್ಟ್ ಲೆಫ್ಟ್ ತಗೋತೀನಿ. ಸೊ ನಿಮ್ಗೆ ಇಲ್ಲೇ ಕಾಣಿಸುತ್ತಲ್ಲ, ಫಸ್ಟ್ ಲೆಫ್ಟ್ನ ತಗೊಳ್ಳಿ. ಫಸ್ಟ್ ಲೆಫ್ಟ್ ತಗೊಂಡು ಸ್ಟ್ರೈಟಾಗಿ ಹೋಗಬೇಕು. ಸ್ಟ್ರೈಟಾಗಿ ಹೋಯ್ತು ಅಂದರೆ ನಮಗೆ ಮುಂದೆ ಒಂದು ಸರ್ಕಲ್ ಥರ ಸಿಗುತ್ತೆ. ಸೊ ಸರ್ಕಲ್ ಹತ್ರ ನಾನು ನಿಮಗೆ ಇದು ಮಾಡ್ತೀನಿ.
ಸೊ ಹೀಗೆ ಬಂತು ಅಂದರೆ ನಮಗಿಲ್ಲಿ ಒಂದು ಸರ್ಕಲ್ ಸಿಗುತ್ತೆ. ಹಾಗೆ ಅಲ್ಲಿ ಒಂದು ಆಟೋ ಸ್ಟ್ಯಾಂಡು ಇದೆ. ಸೊ ಈ ಸರ್ಕಲ್ ಫುಲ್ಲು ಡೆಡ್ ಎಂಡ್ ಬೇಡ, ಈ ಸರ್ಕಲಲ್ಲಿ ನಾವು ರೈಟಿಗೆ ತಗೋಬೇಕು. ಅಲ್ಲಿ ಆಟೋ ಸ್ಟ್ಯಾಂಡು ಇದೆ. ಸೊ ಇಲ್ಲಿ ರೈಟಿಗೆ ತಗೊಳ್ಳೋಣ. ರೈಟಿಗೆ ತಗೊಂಡು ಹಿಂಗೆ ಸ್ಟ್ರೈಟಾಗಿ ಹೋಗ್ಬೇಕು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆ. ಸೊ ಹೀಗೆ ಸ್ಟ್ರೈಟಾಗಿ ಹೋಗಬೇಕು. ಫಸ್ಟ್ ಕ್ರಾಸ್ ಬಿಟ್ಬಿಡಿ, ಸ್ಟ್ರೈಟಾಗಿ ಹೋಗ್ತಾ ಇರಬೇಕು. ಸೊ ನಮ್ಗೆ ಹಂಗೆ 3 ಕ್ರಾಸ್ ಬಿಟ್ಟಾದಮೇಲೆ ನಮಗೆ ಲೆಫ್ಟ್ ಸೈಡಲ್ಲಿ ಒಂದು ಇದು ಬರುತ್ತೆ. ಸೊ ನಮಗೆ ಇಲ್ಲಿ ಆರ್ಚ್ ಥರ ಕಾಣುತ್ತಲ್ಲ, ಈ ನೇಮ್ ಕಾಣೋ ಥರ, ಇಲ್ಲಿ ಲೆಫ್ಟಿಗೆ ತಗೋಬೇಕಾಗುತ್ತೆ. ಸೊ ಈ ಲೆಫ್ಟಿಗೆ ತೊಗೊಂಡಿದ್ದ ತಕ್ಷಣ ಒಂದು ನಮ್ಗೆ ಸಿಗುತ್ತೆ. ಲೆಫ್ಟ್ ಸೈಡಲ್ಲೆಲ್ಲ ಖಾಲಿ ಜಾಗ ಇದೆ. ಸೊ ಹಾಗೆ ಸ್ಟ್ರೈಟಾಗಿ ಹೋಗಬೇಕು. ನಮಗಲ್ಲಿ ಮುಂದೆ ಹೋಯ್ತು ಅಂದರೆ ಒಂದು ದೊಡ್ಡ ಹಾಸ್ಪಿಟಲ್ ಇದೆ. ಸೊ ಹಾಗೆ ಹೋಗಬೇಕು. ಸೊ ಇಲ್ಲಿ ನಮಗೆ ರೈಟ್ ಸೈಡಲ್ಲಿ ಒಂದು ಫಸ್ಟ್ ರೋಡ್ ಸಿಗುತ್ತೆ, ಅದನ್ನ ಅಲ್ಲಿ ತಗೋಬಾರ್ದು, ಹಾಗೆ ಹೋಗಿ. ಸೊ ಇಲ್ಲಿ ಸೆಕೆಂಡ್ ರೈಟ್ ಸಿಗುತ್ತೆ, ಅಲ್ಲೂ ತಗೋಬಾರ್ದು. ಸೊ ಇಲ್ಲಿ ನಮಗೆ ಮೂರನೇ ರೈಟ್ ಸಿಗುತ್ತೆ. ಸೊ ಇಲ್ಲಿ ಮೂರನೇ ರೈಟಲ್ಲಿ ರೈಟಿಗೆ ತಗೋಬೇಕು ನಾವು, ಇಲ್ಲಿ ರೈಟಿಗೆ ತಗೋಬೇಕು. ಸೊ ಇಲ್ಲಿ ರೈಟಿಗೆ ತಗೊಂಡ ತಕ್ಷಣ ಇಲ್ಲೊಂದು ಫಾರ್ಚುನರ್ ನಿಂತಿದೆ ನೋಡಿ, ಇದು ಡಿ ಬಾಸ್ ಅವ್ರದ್ದೇ ಫಾರ್ಚುನರು. ಸೊ ಇಲ್ಲಿ ವಿಡಿಯೋ ಮಾಡೋಂಗಿಲ್ಲ. ಸೊ ನಾನು ಸ್ವಲ್ಪ ಮುಂದೆ ಹೋಗಿ ಮತ್ತೆ ವಾಪಸ್ ಬಂದೆ. ಸೊ ನೋಡಿ ಮಳೆ ಬರ್ತಾಯಿದೆ, ಆ ಕಾರಣದಿಂದ ಇಲ್ಲಾಂದರೆ ಇಲ್ಲಿ ಬಾಡಿ ಗಾರ್ಡ್ಸ್ ಇರ್ತಾರೆ, ಬಿಡೋದಿಲ್ಲ. ಸೊ ನೋಡಿ ಡಿ ಬಾಸ್ ಕಾರ್ ಇದು. ಸೊ ಅವರ ಮನೆ. ಸೊ ಈ ಮನೆ ಒಳಗಡೆ ಒಟ್ಟು 5 ಕಾರ್ ನಿಂತಿರುತ್ತೆ. ಸೊ ಇದು ತೂಗುದೀಪ್ ನಿಲಯ.
ಸೊ ಇಲ್ಲಿ ಕ್ಯಾಮ್ರಾ ಇರುತ್ತೆ, ಆದ್ದರಿಂದ ಯಾವುದೇ ಕಾರಣಕ್ಕೂ ಕ್ಯಾಮ್ರಾ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಅಕ್ಕಪಕ್ಕದವ್ರು ತೊಂದರೆ ಆಗುತ್ತೆ ಅಂತ ಕ್ಯಾಮ್ರಾ ಫಿಕ್ಸ್ ಮಾಡಲಾಗಿದೆ. ಹಾಗೆಯೇ ಯಾಕಂದರೆ ನೆಕ್ಸ್ಟ್ ಮಂತಲ್ಲಿ ಡಿ ಬಾಸ್ ಅವರ ಬರ್ತಡೇ ಇದೆ. ಸೊ ಆ ಬರ್ತಡೇಗೋಸ್ಕರ ನಮ್ಮ ಒಂದು ಅಭಿಮಾನಿಗಳು ಬರಲು ಅನುಕೂಲಕ್ಕೆ ಈ ವಿಡಿಯೋ ಮಾಡಿದ್ದು. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ತಿಂಗಳು ಡಿ ಬಾಸ್ನ ವಿಜೃಂಭಣೆ ರಥೋತ್ಸವ ನಡೆಯುತ್ತೆ. ಸೊ ಎಲ್ಲ ಪಟ್ಟೆ ಹುಡುಗರುಗಳು ಭಾಗವಹಿಸ್ತಾರೆ. ಸೊ ನಾನು ಹೋಗ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you friends, take care, bye. Next ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿರೋ ಮತ್ತೊಂದು ಹೀರೋನ ಮನೆಯನ್ನು ನೋಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.